ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇಂಡಿಯಾ ಟೀಮ್ಗೆ ಯಾಕೆ ಈ ಪರಿಸ್ಥಿತಿ ಬಂದಿದೆ? ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಓ ಡಿ ಐ ವರ್ಲ್ಡ್ ಕಪ್ಪನ್ನು ಗೆಲ್ತು ಮಹೇಂದ್ರ ಸಿಂಗ್ ಧೋನಿ ನಾಯಕತ್ವದಲ್ಲಿ. ಅದಾದ ಬಳಿಕ ಯಾವುದೇ ರೀತಿಯಾದಂತಹ I C C ಟೂರ್ನಿಮೆಂಟನ್ನು ಗೆದ್ದಿಲ್ಲ, I C C ಕಪ್ಪನ್ನು ಗೆದ್ದಿಲ್ಲ ಎರಡು ಸಾವಿರದ ಹನ್ನೊಂದರಿಂದ ಈಚೆಗೆ. ಹಂಗಂತ ಹೇಳಿಬಿಟ್ಟು ಎರಡು ಸಾವಿರದ ಹನ್ನೊಂದರಿಂದ ಈಚೆಗೆ ಭಾರತ ತಂಡ ಒಳ್ಳೆ ಪ್ರದರ್ಶನ ಕೊಟ್ಟೇ ಇಲ್ವಾ ಅಂತ ನೋಡೋದಾದರೆ ತುಂಬ ಒಳ್ಳೆ ಪ್ರದರ್ಶನ ಕೊಡ್ತಾ ಇದೆ ಸ್ನೇಹಿತರೆ. ಆದರೆ ಪ್ರಮುಖ ಘಟ್ಟಗಳಿಗೆ ಬಂದು ಮುಗ್ಗರಿಸ್ತಾ ಇದೆ. ಸೆಮಿಫೈನಲ್ಲು, ಫೈನಲ್ಲು ಹಂತಗಳಿಗೆ ಬಂದು ಮುಗ್ಗರಿಸ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, ಎರಡು ಸಾವಿರದ ಹನ್ನೊಂದರಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅವರು ಗೆಲ್ಲಿಸ್ಕೊಟ್ರು. ಆಮೇಲೆ ಸುಮಾರು ಗೆಲ್ತಾರೆ ಅಂದ್ಕೊಂಡ್ವಿ, ಗೆಲ್ಲಲೇ ಇಲ್ಲ ಸ್ನೇಹಿತರೆ. ಯಾವ್ಯಾವ ಅದರಲ್ಲಿ ಇಷ್ಟು ಅಂತ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಹನ್ನೊಂದು ಆದಮೇಲೆ ಎರಡು ಸಾವಿರದ ಹನ್ನೆರಡರಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಡೆಯುತ್ತೆ. ಅಲ್ಲಿ ಲೀಗ್ ಹಂತದಿಂದಲೇ ಹೊರ ನಡೆಯುತ್ತೆ ಸ್ನೇಹಿತರೆ. ಅದಾದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಡೆಯುತ್ತೆ. ಅದರಲ್ಲಿ ನಮ್ಮ ಭಾರತ ತಂಡ ಫೈನಲ್ವರೆಗೂ ಹೋಗುತ್ತೆ. ಫೈನಲಲ್ಲಿ ಶ್ರೀಲಂಕಾ ವರ್ಸಸ್ ಇಂಡಿಯಾ ಎದುರಾಗುತ್ತೆ. ಶ್ರೀಲಂಕಾ ನಮ್ಮ ಎದುರಾಳಿಯಾಗಿರುತ್ತೆ. ಆಗ ಮೊದಲು ಬ್ಯಾಟಿಂಗ್ ಮಾಡಿದಂತಹ ಒಂದು ಭಾರತ ತಂಡ ಅಷ್ಟಾಗೇನು ಜಾಸ್ತಿ ರನ್ನನ್ನು ಕಲೆ ಹಾಕೋದಿಲ್ಲ. ಅಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ತಂಡದ ಗೆಲುವಿಗೆ ರೂವಾರಿಯಾಗಿದ್ದಂತಹ ಯುವರಾಜ್ ಸಿಂಗ್ ಅವರು ಎರಡು ಸಾವಿರದ ಹದಿನಾಲ್ಕರ ಫೈನಲ್ ಮ್ಯಾಚಲ್ಲಿ ಸೋಲಿಗೆ ಕಾರಣ ಆಗಿಬಿಟ್ರು. ಅವರು ಕೊನೆವರೆಗೂ ಇದ್ದರೂ ಕೂಡ ಕೊನೆ ಟೂ ತ್ರೀ ಓವರ್ಸಲ್ಲಿ ರನ್ ಬರಲಿಲ್ಲ. ಅದೊಂದು ತುಂಬ ಅಂದರೆ ಸೋಲಿಗೆ ಕಾರಣ ಆಯಿತು ಸ್ನೇಹಿತರೆ. ಯುವರಾಜ್ ಸಿಂಗ್ ಅವರು ಅಷ್ಟು ಹೊಡಿಲಿಲ್ಲ. ಎರಡು ಸಾವಿರದ ಹದಿನಾಲ್ಕು ಆದಮೇಲೆ ಎರಡು ಸಾವಿರದ ಹದಿನೈದರ O D I world cup, ಎರಡು ಸಾವಿರದ ಹದಿನೈದರ ಓ ಡಿ ಐ ವರ್ಲ್ಡ್ ಕಪ್ನ ವರ್ಲ್ಡ್ ಕಪ್ ಬಂದುಬಿಟ್ಟು ಆಸ್ಟ್ರೇಲಿಯಾದಲ್ಲಿ ನಡೆಯುತ್ತೆ. ಆಗ ನಮ್ಮ ಭಾರತ ತಂಡ ಕ್ವಾರ್ಟರ್ ಫೈನಲಲ್ಲಿ ಗೆದ್ದು ಸೆಮಿಫೈನಲ್ಗೆ ಹೋಗಿರುತ್ತೆ. ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮುಗ್ಗರಿಸುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿ ಎರಡು ಸಾವಿರದ ಹದಿನೈದರ ವರ್ಲ್ಡ್ ಕಪ್ನಲ್ಲಿ ಎಲ್ಲ ಪಂದ್ಯಗಳನ್ನು ಗೆದ್ದು, ಲೀಗ್ ಹಂತದಲ್ಲಿ ಆರಕ್ಕೆ ಆರು ಪಂದ್ಯಗಳನ್ನ ಗೆದ್ದು, ಕ್ವಾರ್ಟರ್ ಫೈನಲ್ನಲ್ಲಿ ಬಾಂಗ್ಲಾದೇಶದ ವಿರುದ್ಧ ಗೆದ್ದು, ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮುಗ್ಗರಿಸಿ ಬಿಡುತ್ತೆ. ಇದು ಸ್ನೇಹಿತರೆ ಆಗೋದು. ಸ್ನೇಹಿತರೆ, ಇದಾದ ಮೇಲೆ ಎರಡು ಸಾವಿರದ ಹದಿನಾರರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಎರಡು ಸಾವಿರದ ಹದಿನಾರರ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪು ಏನಾಯಿತು ಅಂತ ಹೇಳಿಬಿಟ್ಟು ಭಾರತ ತಂಡ ಎರಡು ಸಾವಿರದ ಹದಿನಾರರಲ್ಲಿ ಸೆಮಿಫೈನಲ್ಗೆ ತಲುಪಿರುತ್ತೆ. ಸೆಮಿಫೈನಲ್ಗೆ ತಲುಪಿದಾಗ ಸೆಮಿಫೈನಲ್ನಲ್ಲಿ India versus West Indies, India ವಿರುದ್ಧ ವೆಸ್ಟ್ ಇಂಡೀಸು ಎದುರಾಳಿಯಾಗಿರುತ್ತೆ. ಆಗ ಭಾರತ ತಂಡ ಮೊದಲು ಬ್ಯಾಟ್ ಮಾಡಿ ನೂರ ತೊಂಬತ್ತೆರಡು ರನ್ನನ್ನು ಕಲೆ ಹಾಕಿರುತ್ತೆ. ಒಂದು ಒಳ್ಳೆ ಒಂದು ಸ್ಕೋರನ್ನೇ ಕಲೆ ಹಾಕಿರುತ್ತೆ. ಆದರೆ ಆಪೋಸಿಟ್ ತಂಡ ಏನಿರುತ್ತೆ, ವೆಸ್ಟ್ ಇಂಡೀಸ್ ತಂಡ ತುಂಬ ಚೆನ್ನಾಗಿ ಆಡುತ್ತೆ. ಅದರಲ್ಲೂ ಕೂಡ ಲ್ಯಾಂಡ್ಲ ಸೈಮನ್ಸ್ ಅವರು ತುಂಬ ಚೆನ್ನಾಗಿ ಆಡಿ ಭಾರತದ ಸೋಲಿಗೆ ಕಾರಣ ಆಗಿಬಿಡ್ತಾರೆ. ಇದು ಒಂದು ಕೂಡ ಭಾರತಕ್ಕೆ ಒಂದು ದೊಡ್ಡ ಬಿಗ್ ಅಪ್ಸೆಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಎರಡು ಸಾವಿರದ ಹದಿನೇಳನೇ ಇಸ್ವಿ ಚಾಂಪಿಯನ್ಸ್ ಟ್ರೋಫಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಸ್ನೇಹಿತರೆ. ನಮ್ಮ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನದ ವಿರುದ್ಧ ನಾವು ಸೋತು ಬಿಟ್ವಿ ಎರಡು ಸಾವಿರದ ಹದಿನೇಳರಲ್ಲಿ. ಇದು ನಿಮಗೆ ಗೊತ್ತೇ ಇರಬೇಕು. ಚಾಂಪಿಯನ್ಸ್ ಟ್ರೋಫಿನಲ್ಲಿ ಸುಮಾರು ಮುನ್ನೂರ ಮೂವತ್ತೆಂಟು ರನ್ಗಳನ್ನ ಹೊಡೆದಿತ್ತು ಪಾಕಿಸ್ತಾನ. ಆದರೆ ಭಾರತ ಈ ಒಂದು ತ ಪಂದ್ಯದಲ್ಲಿ ಹೀನಾಯವಾಗಿ ಸೋಲನ್ನು ಅನುಭವಿಸ್ತು. ಅದೊಂದು ಮರೆಯಲಾಗದ ಒಂದು ವಿಷಗಳಿಗೆ ಭಾರತ ದೇಶಕ್ಕೆ. ಮತ್ತು ಎರಡು ಸಾವಿರದ ಹತ್ತೊಂಬತ್ತರ O D I world cup ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇದು ಎರಡು ಸಾವಿರದ ಹತ್ತೊಂಬತ್ತರ O D I world cup ಇಂಗ್ಲೆಂಡ್ನಲ್ಲಿ ನಡೆಯುತ್ತೆ. ಸೆಮಿಫೈನಲ್ ಮ್ಯಾಚ್ನಲ್ಲಿ ನ್ಯೂಜಿಲ್ಯಾಂಡ್ ವಿರುದ್ಧ ಭಾರತ ತಂಡ ಸೋಲುತ್ತೆ. ನಿಮಗೆ ಸೆಮಿಫೈನಲ್ನಲ್ಲಿ ಮಹೇಂದ್ರ ಸಿಂಗ್ ಧೋನಿ ಅವರು ರನ್ಔಟ್ ಆಗ್ತಾರಲ್ಲ, ಆ ಒಂದು ದೃಶ್ಯ ಗೊತ್ತಿರ್ಬೋದು. ಅದೇ ಒಂದು ಪಂದ್ಯ ಸ್ನೇಹಿತರೆ ಈಗ ನಾನು ಹೇಳ್ತಾ ಇರೋದು. ಭಾರತ ತಂಡ ಈ ಒಂದು ಪಂದ್ಯದಲ್ಲಿ ಅಲ್ಪ ಮೊತ್ತಕ್ಕೆ ನ್ಯೂಜಿಲ್ಯಾಂಡನ್ನು ಕಟ್ಟಿ ಹಾಕಿದರೂ ಕೂಡ ಗೆಲ್ಲಲಿಕ್ಕೆ ಅಸಾಧ್ಯ ಸಾಧ್ಯ ಆಗಲಿಲ್ಲ. ಮತ್ತು ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದು ಅವೆರಡರ ಇದರಲ್ಲಿ ಒಂದು ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಸ್ ಟ್ರೋಫಿ ನಡೆಯುತ್ತೆ. ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಸ್ ಟ್ರೋಫಿನಲ್ಲಿ ಭಾರತ ತಂಡ ಫೈನಲ್ಗೆ ಹೋಗಿರುತ್ತೆ, ನ್ಯೂಜಿಲ್ಯಾಂಡ್ ತಂಡ ಕೂಡ ಫೈನಲ್ಲಿಗೆ ಬಂದಿರುತ್ತೆ. ಆಗ ಫೈನಲ್ನಲ್ಲಿ ಭಾರತ ತಂಡ ಮುಗ್ಗರಿಸಿ ಬಿಡುತ್ತೆ ಸ್ನೇಹಿತರೆ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ಅಂತ ಲೆಕ್ಕ ಹಾಕ್ತಾರೆ ಇದು. ಆಗ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಸ್ ಟ್ರೋಫಿ ನಡೆಯುತ್ತೆ. ಅದರಲ್ಲಿ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಒಂದು ಟೀಮ್ ಆಗಿರ್ತವೆ. ಆಗ ಭಾರತದ ಎದುರಾಳಿಯಾಗಿದ್ದಂತಹ ಆಸ್ಟ್ರೇಲಿಯಾ ಭಾರತದ ವಿರುದ್ಧ ಜಯವನ್ನು ಗಳಿಸಿಬಿಡುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನೋಡಿ ಸ್ನೇಹಿತರೆ, ಈ ಒಂದು ವರ್ಲ್ಡ್ ಕಪ್ಪಲ್ಲಿ ಭಾರತ ತಂಡ ಲೀಗ್ ಹಂತದಿಂದಲೇ ಹೊರಬೀಳುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ಏನಪ್ಪ ಪ್ರಮುಖ ಅಂಶ ಅಂದರೆ, ಭಾರತ ತಂಡದ ಸಾಂಪ್ರದಾಯಿಕ ಎದುರಾಳಿಯಾದಂತಹ ಏನು ಹೇಳ್ತೀವಿ ನಾವು ಪಾಕಿಸ್ತಾನದ ವಿರುದ್ಧ ಕೂಡ ನಮ್ಮ ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಸೋಲ್ತಾರೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಭಾರತ ಪಾಕಿಸ್ತಾನದ ವಿರುದ್ಧ ಸೋತಿದ್ದು. ಮತ್ತು ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವರ್ಲ್ಡ್ ಕಪ್, ಈ ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಸೆಮಿಫೈನಲ್ಗೆ ಹೋಗಿರುತ್ತೆ ಭಾರತ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು.
ವಿರಾಟ್ ಕೊಹ್ಲಿ ಅವರು ಪಾಕಿಸ್ತಾನದ ವಿರುದ್ಧ ತುಂಬ ಚೆನ್ನಾಗಿ ಆಡಿ ಗೆಲ್ಲಿಸ್ಕೊಟ್ಟಿದ್ರು. ಆ ಒಂದು ಸೀಸನ್ ಸ್ನೇಹಿತರೆ ಇದು. ಆ ಸೀಸನ್ನಲ್ಲಿ ಸೆಮಿಫೈನಲ್ಗೆ ಹೋಗಿದ್ದಂತಹ ನಮ್ಮ ಭಾರತ ತಂಡ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಮುಗ್ಗರಿಸಿ ಬಿಡುತ್ತೆ. ಅದು ಕೂಡ ತುಂಬ ಹೀನಾಯವಾದಂತಹ ಸೋಲು. ಸುಮಾರು ರನ್ನನ್ನು ಕಲೆ ಹಾಕಿರ್ತಾರೆ, ನೂರ ಅರವತ್ತೇಳು ಸಮಥಿಂಗ್ ರನ್ ಕಲೆ ಹಾಕಿರ್ತಾರೆ, ಅದು ಕ್ಲಿಯರ್ ಆಗಿ ಗೊತ್ತಿಲ್ಲ. ಆದರೆ ಅಷ್ಟು ರನ್ನನ್ನು ಒಂದು ಕೂಡ ವಿಕೆಟ್ ಕಳ್ಕೊಳ್ಳದೆ ನ್ಯೂಜಿಲ್ಯಾಂಡ್ ತಂಡ ಚೇಸ್ ಮಾಡಿಬಿಡುತ್ತೆ. ಇದು ಒಂದು ಹೀನಾಯ ಸೋಲು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಎಲ್ಲ ಚೆನ್ನಾಗಿ ಆಡ್ಕೊಂಬಂದು ಲಾಸ್ಟಲ್ಲಿ ಸೋಲೋದು ಎಂತಹ ಒಂದು ಬೇಜಾರು ಅಲ್ವಾ ಸ್ನೇಹಿತರೆ. ಮತ್ತು ಕಳೆದ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ World Cup, O D I World Cup ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಏನಪ್ಪ ಅಂತಂದರೆ ಲೀಗ್ ಹಂತದ ಹತ್ತಕ್ಕೆ ಹತ್ತು ಮ್ಯಾಚ್ಗಳನ್ನ ಗೆಲ್ತಾರೆ, ಮತ್ತು ಒಂದು ಸೆಮಿಫೈನಲ್ ಮ್ಯಾಚ್ ಕೂಡ ಗೆಲ್ತಾರೆ ಸೆ ನ್ಯೂಜಿಲ್ಯಾಂಡ್ ವಿರುದ್ಧ. ಹನ್ನೊಂದು ಪಂದ್ಯಗಳನ್ನ ಗೆದ್ದು ಹನ್ನೆರಡನೇ ಪಂದ್ಯ ಆಸ್ಟ್ರೇಲಿಯಾ ವಿರುದ್ಧ ಭಾರತ ತಂಡ ಮುಗ್ಗರಿಸಿ ಬಿಡುತ್ತೆ ಸ್ನೇಹಿತರೆ. ನಮಗೆ ವರ್ಲ್ಡ್ ಕಪ್ನಲ್ಲಿ ಸ್ನೇಹಿತರೆ ನಮಗೆ ವರ್ಲ್ಡ್ ಕಪ್ನಲ್ಲಿ ಆಸ್ಟ್ರೇಲಿಯಾ ತಂಡ ಪದೇ ಪದೇ ಕಾಟವನ್ನು ಕೊಟ್ಟಿದೆ ಸ್ನೇಹಿತರೆ. ನಿಮಗೆ ಇನ್ನೂ ಒಂದು ವಿಷಯ ಗೊತ್ತಿರ್ಬೋದು, ಎರಡು ಸಾವಿರದ ಮೂರರ World Cup final match Sourav Ganguly ನೇತೃತ್ವದಲ್ಲಿ ಫೈನಲ್ಗೆ ಹೋಗಿತ್ತು ಭಾರತ ತಂಡ. ಆಗ ಕೂಡ ಇದೇ ಆಸ್ಟ್ರೇಲಿಯಾ ನಮಗೆ ದೊಡ್ಡ ತಲೆನೋವನ್ನು ತಂದಿಟ್ಟಿತ್ತು ಸ್ನೇಹಿತರೆ. ಈ ವಿಷಯ ನಿಮಗೆ ಗೊತ್ತಿದ್ರೆ ಗೊತ್ತಿಲ್ಲ ಅನ್ಕೋತೀನಿ, ಗೊತ್ತಿರೋರು ಕೂಡ ಇರ್ತಾರೆ, ಗೊತ್ತಿಲ್ಲದವ್ರಿಗೆ ಗೊತ್ತಾಗಲಿ ಅಂತ ಹೇಳಿದೆ ಸ್ನೇಹಿತರೆ. ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ಈ ಒಂದು ಮಾಹಿತಿ ಬಗ್ಗೆ ದಯಮಾಡಿ ಕಾಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.